ಎಲ್ಲ ಇವಾಗ ಫೋಟೋ ಸೆಕ್ಷನ್ ನಡೀತಾ ಉಂಟು. ಸೊ ಇವಾಗ ನಾವು ಚರ್ಚಿಗೆ ರೀಚ್ ಆದ್ವಿ. ನೋಡ್ಬೋದು, ಹತ್ತೂರು ಚರ್ಚ್.
ತಂಬಡೆಗುಳೆ ನೇರ ಬರೋದುಲ್ಲೇರ. ಎಂಟ್ರೆನ್ಸ್ ಸ್ವಲ್ಪ ಬಲ್ಲಿ ಇಲ್ಲಿ ಅಕ್ಕ ಉಲ್ಲೇರು, ಅರೆಗ್ ಚೂರು ಬಿಸ್ನೆಸ್ ಕೊರ್ಲೆ. ಬೆಚ್ಚ ಬೆಚ್ಚ ಜಿಲೇಬಿ ತುಲೆ ಆ ಒಂದುಂಡು, ಬೆಚ್ಚ ಬೆಚ್ಚ ಜಿಲೇಬಿ.
ಸೊ ಫ್ರೆಂಡ್ಸ್, ಫುಲ್ ನೋಡಿ, rush rush rush. Hi, hello, welcome back to ReshmaSunny YouTube channel. ಎಲ್ಲರೂ ಹೇಗಿದ್ದೀರಾ? ಚೌಲರು.
ಸೊ ಫ್ರೆಂಡ್ಸ್, ನಾವು ಇವತ್ತು ಕಾರ್ಕಳ ಹೋಗ್ತಿದ್ದೇವೆ. ಸೊ ಫ್ರೆಂಡ್ಸ್ ಮತ್ತು ಅಲ್ಲ, ಫ್ರೆಂಡ್ಸ್ ಅಲ್ಲ, family and cousins. So stay connected. So ಈಗ ನಾವು ದೊಡ್ಡಪ್ಪನ ಮನೆಗೆ ಹೋಗ್ತಿದ್ದೇವೆ. ಸೊ ಅಲ್ಲಿಂದ ಒಂದು ದೊಡ್ಡ ಗಾಡಿಯಲ್ಲಿ ಹೋಗ್ತಿದ್ದೇವೆ. ಅಂದರೆ ನಾವು ಜನ ತುಂಬ ಇದ್ದೇವೆ ಮತ್ತು ಸ್ವಲ್ಪ ಸಪ್ರೋ ಸಪ್ರೋ ಅಲ್ಲ, ಅದಕ್ಕೆ ಅದರಲ್ಲಿ ಆಗೋದಿಲ್ಲ. So stay connected.
ಎಲ್ಲ ಇವಾಗ ಫೋಟೋ ಸೆಕ್ಷನ್ ನಡೀತಾ ಉಂಟು. ನಾವಿವತ್ತು ಹತ್ತೂರು ಜಾತ್ರೆಗೆ ಹೋಗುದು.
ಯಾವ ಸೈಡ್ ಬುರಿಯದ?
ಫುಲ್ಲು ಫೋಟೋ ಸೆಕ್ಷನ್ ಆಗ್ತಾ ಉಂಟು.
ವಾವ್, ಲೆಂಗೋರ್ ಎಂಕರಿಯಾ.
ಫ್ರೆಂಡ್ಸ್, ನಾವು ಊಟಕ್ಕೆ ಬಂದಿದ್ದೀವಿ. ಅಮ್ಮಗೆ. ಒಂದು ಗಟ್ಟಿ ಊಟ ಮಾಡಿದ್ವಿ, ಫಿಶ್ ಫ್ರೈ ಇದ್ದು ಆ್ಯಂಡ್ ಫಿಶ್ ಸಾರಿದ್ದು ಊಟ. ಹಾಗೆ ಇಲ್ಲಿ ನೋಡಿ, ಗೋಲಿ ಸೋಡಾ ಕೂಡ ಸಿಕ್ಕಿತು, ಅದನ್ನು ಕೂಡ ಕುಡಿತಾ ಇದ್ದೇವೆ. ಸಖತ್ತಾಗಿತ್ತು. ಹಾಗೆ ನಾವು ನೋಡ್ಬೋದು, ಇವಾಗ ಹತ್ತಿರ ಹತ್ತಿರ ಬರ್ತಾ ಇದ್ದೇವೆ ಹತ್ತೂರು ಚರ್ಚಿಗೆ. ಸೊ ಅಲ್ಲಿ ರೋಡ್ ಸೈಡಲ್ಲೆಲ್ಲ ಜಾತ್ರೆ ಎಲ್ಲ ನಡೀತಾ ಉಂಟು. ಇವಾಗ ನಾವು ಚರ್ಚಿಗೆ ರೀಚ್ ಆದ್ವಿ. ನೋಡ್ಬೋದು, ಹತ್ತೂರು ಚರ್ಚ್. ಹೀಗೆ ಜಾತ್ರೆ ಎಲ್ಲ ನಡೀತಾ ಉಂಟು. ನೋಡಿ, ಇವಾಗ ನಾವು ನಿಯರ್ ಬೈ. ಸೊ ಇವಾಗ ನಾವು ರೀಚ್ ಆದ್ವಿ ಹತ್ತೂರು ಚರ್ಚ್. ಓ, ನಕ ನಕ ಮುಂದೆ. ಸಿಟ್ಟ ಮಗಿರ.
ಇವಾಗ ಪೂಜೆ ಆಯ್ತು. ಇವಾಗೆಲ್ಲ ತಂಬೆ ಕುಳೆ, ಅದು ಕುಳೆ, ಇದು ಕುಳೆ ಎಲ್ಲ ತಿಂತಾ ಇದ್ದೀವಿ.
ಏರ್ ಪೂರ ತಂಬ್ಳೆಗುಳೆ ನೇರ ಬರೋದುಲ್ಲೇರ. ಎಂಟ್ರೆನ್ಸ್ ಸ್ವಲ್ಪ ಬಲ್ಲಿ ಇಡೆ ಅಕ್ಕ ಉಲ್ಲೇರು, ಆರೆಗ್ ಚೂರು ಬಿಸ್ನೆಸ್ ಕೊರ್ಲೆ. ಆರ್ ಎಡ್ಡೆ ರೇಟ್ ಕೊರೊಂದುಲ್ಲೇರು. ನೂದೆಕ್ ಐನು ಕೊರ್ಪೇರಿಗೆ. ಸೊ ಪೂರ ಇಡನೆ ಬಲ್ಲೆ.
ಸೊ ಮಕ್ಕ ಫಸ್ಟ್ the ಆಯ್ತು, ಜೋರ್ ಸಣ್ಣ.
ದೇವರಿಗೆ ಸಮರ್ಪಿಸೋಣ. ದೇವರು ಸಂತ ಲಾರೆನ್ಸರ ಮುಖಾಂತರ ಮಾಡಿದ ಸರ್ವ ಉಪಕಾರ್ಯಗಳಿಗಾಗಿ ಕೃತಜ್ಞತೆಯನ್ನು ಸಲ್ಲಿಸೋಣ ಹಾಗೂ ಈ
ಸೋಡಾ ಸರ್ಬತ್. ಸೊ ಇಲ್ಲಿ ನೋಡಿ, ಇವಾಗ ಜಿಲೇಬಿ ಮಾಡ್ತಾ ಇದ್ದಾರೆ.
ಬೆಚ್ಚ ಜಿಲೇಬಿ ತುಲೆ ಆವೊಂದುಂಡು. ಬೆಚ್ಚ ಬೆಚ್ಚ ಜಿಲೇಬಿ. ಒಂದು ಖಾರಗಡ್ಡಿಯ ಬೇಸಿಕಲಿ ಜಿಲೇಬಿ ಅತ್ತ, ಖಾರಗಡ್ಡಿ ಮಲ್ಪುನ.
ಇದು ಮಂಡು ಜಿಲೇಬಿ ರೇ.
ಫ್ರೆಂಡ್ಸ್, ಬಾರಿ ಶೋಕ್, ಬಾರಿ ಒಂಜಿ ಟ್ಯಾಲೆಂಟೆಡ್ ಆರ್ ಒಂಜಿ ಪಾಡೊಂದುಲ್ಲೆರ್. ಆರ್ನ ಒಂಜಿ ಮೋನೆ, ಆರ್ನ ಕೈಟಿತ್ತನ ಚೆಂಬು ಪೂರ ಒಂಜೇ ಲೆಕ್ಕ ತಿರ್ಗೊಂದುಂಡು. ಬಾರಿ ಸೀರಿಯಸ್ ಲುಕ್ ಆರ್ ಪಾಡೊಂದುಲ್ಲೆರ್. ಆಲೆ ಪತ್ತೇರ್ ಆಂಡ್ ಪಿರ ಪಾಡೊಂದುಲ್ಲೆರ್. ರೆಡಿ. ಇಂದು ಬೇಸಿಕಲಿ ಮಲ್ಪನಗ ಚಪ್ಪೆ ಇಪ್ಪುಂಡು ಜಿಲೇಬಿ. ಬುಕ್ಕಕಲ ಸಕ್ಕರೆದ ಪಾಕಡ್ ಅವು ಮುರ್ಕವನ. ಸೊ ತೂಲೆ, ಆಲೆ ಬುಡಿಯರಿ ವಿಜಯ್ ಕರೆತ.
ಪೂರ ಡಂಗ್ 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 ಡಂಗ್. ಇಲ್ಲಿ ನಮಗೆ ಅಕ್ಕ ಎಲ್ಲ ಸಿಕ್ಕಿದ್ರು. ಸೊ ಅವರ ಜೊತೆ ಸಣ್ಣ ಏನೋ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ.
ಹಲ್ವಾ ಸಾಯಿ, ಫ್ರೆಶ್ ಹಲ್ವಾ. ಒರೇ ಹತ ದಶ पोट बसून करतात नाही. फ्रेश तुका जाय फ्रेश ಇಲ್ಲ मीठ चड आमात.
ಚಲೋ, ಐಸ್ ಕ್ರೀಮ್ ಕವಿಯಾ.
ಇಲ್ಲ सगळे ಅದೇನೆ.
ಉಳ್ಳೇರಿ, ಉಳ್ಳೇರಿ, ಉಳ್ಳೇರಿ.
ती मागीर फाटल्यान.
ಬೇಡ ಬೇಡ, ಇವರಿಗೆ ಬೇಕು, ಇವರಿಗೆ.
ನಾನು ಎಂತ ಮಾಡುದು ಅದರಲ್ಲಿ? ಕಿತ್ಲೆ ಜನ?
ಖಾರ ಪಡ್ದುಲೆ.
ಖಾರ ಚೂರು ಎಡ್ಡೆ ಇಲ್ಲ ಕಣ್ಗೆ.
ಮಲ್ಪೊಡತೆ.
ಮೂಜಿ ಹೋಗುದು, ಮೂಜಿ.
50 ರೂಪಾಯಿ ಫ್ರೆಶ್ ಕೊಡ್ಲಿಕ್ಕೆ 40, 50, 50. ಭಯಂಕರ ರೇಟ್.
ಇಲ್ಲ ಸರ್ ಇದೆ.
Okay okay.
S.
Churmuri ತಿನ್ನಿಯರ ಬತ್ತ ಸರ್, ನೀರ್ನ ಬುದರ್?
ಎನ್ನ ಮೋಹನ್ ಅಂತ.
ಮೋಹನ್, ಮಿಸ್ಟರ್ ಮೋಹನ್ ಉಲ್ಲೇರ್ ಮುಲ್ಪ, ಚರ್ಮುರಿ ಸ್ಪೆಷಲಿಸ್ಟ್. ಸೊ ಬಾರಿ ಒಂಜಿ ಕುಸಿಟ್ಟಾರ್ ಒಂಜಿ ಚರ್ಮುರಿ ಮಲ್ತೊಂದು ಉಲ್ಲೇರ್. ಚೂರು ಕುಕ್ಕು ಚೂರು ಜಾಸ್ತಿ ಪಾಡ್ಯಾರ ಪನ್ನಿ. ಸೊ ಆರ್ನ ಸ್ಟೈಲ್ ದೂಲೆ ಮಲ್ಪುನ ಒಂಜಿ ಪಾಟ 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 ಅಂದು ಬಾರಿ ಒಂಜಿ ಸ್ಪೀಡ್. ಏತ್ ವರ್ಷದ ಎಕ್ಸ್ಪೀರಿಯನ್ಸ್ ಸರ್ ಇರ್ನ? 22 ವರ್ಷದ ಎಕ್ಸ್ಪೀರಿಯನ್ಸ್. ಸೊ ಆರ್ ಒಂದ್ಸತಿ ಉಪ್ಪು ಖಾರ ಪಾಂಡಾರ್ ಅವು ಚಪ್ಪೆ ಜಾಸ್ತಿ ದಾಲಾಪುಜಿಗೆ ಆತ ಎಕ್ಸ್ಪರ್ಟ್ ಆರ್. ಸೊ ಜಸ್ಟ್ ಒಂಜಿ ತೂಲೆ ಎಂಚ ಮಲ್ಪೆರ ಅಂದು. ಈಗ ಲಾಸ್ಟ್ ಯಾನ್ ಎಂಚ ಉಂಡನ್ ಪನ್ಪೆ. ಅಂಚನೆ ಚರ್ಮುರಿ ಒಟ್ಟಿಗೆ ಮುಲ್ಪ ಚೂರು ಕುಕ್ಕುದಲ ಒಂಜಿ ಎಲ್ಲಿ ಒಂಜಿ ಸ್ಟಾಲ್ ಉಂಡು. ಪೈನಾಪಲ್ ಉಂಡು, ಬೊಕ್ಕ ಮುಂಚಿಪಾಟ್ನ ಕುಕ್ಕುಂಡು, ಬೊಕ್ಕ ಕುಕ್ಕುದ ಸಲಾದ್ ಉಂಡು. ಸೊ ವೆರೈಟಿ ವೆರೈಟಿ ನಮೂನೆ ನಮೂನೆದ ಉಂಡು.
ಸೊ ಫ್ರೆಂಡ್ಸ್, ಫುಲ್ ನೋಡಿ, ರಶ್ ರಶ್ ರಶ್.
ಚಕೋಬಾರ್ ಕಂಜೈ.
ಚಕೋಬಾರ್, ಚಕೋಬಾರ್.
ಚಕೋಬಾರ್.
ಸಾರ್ವಜನಿಕರ ಗಮನಕ್ಕೆ, ಜನಸಂದಣಿ ಹೆಚ್ಚುತ್ತಿದ್ದು ಸಾರ್ವಜನಿಕ
ಮಗನಕ.
ಏಕ್ ಪಿ ಎಂತಾದ ಹೌದು ಅಂಟಿಗೆ ಓನ್ಲಿ ಸಾಲ್ಟ್.
ಹಂಗಾಸ. ಎಲ್ಲ ಕಿತ್ತ. ಸೊ ಇಲ್ಲಿ ನೋಡಿ, ಎಲ್ಲ ಫ್ಲವರ್ ಇದ್ದು ಫ್ಲವರ್ ನಿಂಗೆ ಎಂತನೆ ಫ್ಲವರ್ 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 ಫ್ಲವರ್.
ಇದು ನೀವು ನೋಡ್ಬೋದು, ಇದು ಆತೂರು ಚರ್ಚ್.
ಎಂತದಾಯ್ತು?
ಸ್ವಲ್ಪ ಫೋಟೋ ತೆಗೆದು ಹೊರಟ್ವಿ.
ಎಂತದಾಯ್ತು?
ಹಾಂ, ಸೊ ಫ್ರೆಂಡ್ಸ್, ನಾನಿವಾಗ ಜಸ್ಟ್ ಅತ್ತೂರು ಹಬ್ಬದಿಂದ ಜಸ್ಟ್ ಇವಾಗ ಮನೆಗೆ ರೀಚ್ ಆದೆ ಅಷ್ಟೇ. ಸೊ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸನ್ನಿ ಅವರ ಮನೆಗೆ ಹೋಗಿದ್ದಾರೆ, ನಾನು ಅಮ್ಮನ ಮನೆಯಲ್ಲಿ ಇದ್ದೇನೆ ಇವಾಗ. ಸೊ ನಾಳೆ ಕೂಡ ಒಂದು ಸ್ಪೆಷಲ್ ವಿಡಿಯೋ ಬರ್ತಾ ಉಂಟು, ಅದನ್ನು ಕೂಡ ನೋಡಿ. ಆ್ಯಂಡ್ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye bye.